ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to my channel. ನೋಡಿ, ನಾನಿವತ್ತು ಪಾರ್ಲರ್ನ ಎರಡನೇ ಕ್ಲಾಸಲ್ಲಿ ಇವತ್ತು ನಮಗೆ ಸಾರಿ ವೇರಿಂಗ್ನ ಹೇಳ್ಕೊಡ್ತಾ ಇದ್ದಾರೆ ಮೇಡಮ್. ಎಷ್ಟು ತರಹದ ಸಾರಿಗಳನ್ನ ಉಟ್ಕೋಬೋದು, ಅದರಲ್ಲಿ ಅವ್ರಿಗೆ ಎಷ್ಟಾಗುತ್ತೆ ಇವತ್ತು ಅಷ್ಟನ್ನು ಹೇಳ್ಕೊಡ್ತಾ ಇದ್ದಾರೆ ನಮಗವರು. ಮೊದಲನೇದಾಗಿ ಇಲ್ಲಿ ಇಂಡಿಯನ್ ಸ್ಯಾರಿನ ಟ್ರೈ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಎಲ್ಲರೂ ಮುಂದಿನ ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡ್ಕೊಂಡು ಬನ್ನಿ. ನಮ್ಮ ಪ್ರಾಕ್ಟಿಕಲ್ ಕ್ಲಾಸ್ ಈ ರೀತಿಯಾಗಿರುತ್ತೆ. ದಯವಿಟ್ಟು ಕೊನೆವರೆಗೂ ವಾಚ್ ಮಾಡಿ.
ಇಲ್ಲಿ ಹಿಂಗೆ ತಗೊಂಡು ಟೈಟಾಗಿ ಅದಾದಮೇಲೆ ಇಲ್ಲಿ ಜಸ್ಟ್ ಇದನ್ನು ಫೋಲ್ಡ್ ಮಾಡ್ಬೋದು. ಸ್ವಲ್ಪ ಸ್ಟಿಫ್ ಇದ್ದರೆ ಸೀರೆ ಚೆನ್ನಾಗಿ ಬರುತ್ತೆ. ಅದನ್ನು ಮಾಡಿಕೊಂಡು ಇಲ್ಲಿ ಲಂಗಾಗೆ ಅದನ್ನು ಪಿನ್ ಮಾಡಿ ಇದು ಉಳಿದಿದ್ದನ್ನು ಹೇಗೆ ಮಾಡಿಸಿದ್ರೆ ಆಗುತ್ತೆ. ಈ ಪದರನ್ನು ಇಲ್ಲಿ ಹಿಂಗೆ ತಗೊಂಡು ಇಟ್ಕೊಳಕ್ಕೆ ಹೇಳಿ ಹಿಂಗೆ ಮಾಡ್ಕೊಂಡು ಇಲ್ಲಿ ಬಂದರೆ ಸ್ಟ್ರೈಟಿಂಗ್ ಮಷಿನ್ ತಗೊಂಡು ಇದನ್ನ ಸ್ಟ್ರೈಟ್ ಮಾಡ್ಕೋಬೇಕು. ಸ್ಟ್ರೈಟ್ ಮಾಡ್ಕೊಂಡ್ಬಿಟ್ಟು ಇದನ್ನ ಮಾಡಿ ಈ ಪದರನ್ನು ಎರಡೇ ಹಿಡ್ಕೊಂಡು ಇದನ್ನ ಅವ್ರಿಗೆ ಸಿಕ್ಸ್ಕೊಳಕ್ಕೆ ಹೇಳಬೇಕು. ಸೊ ಸೀರೆ ಹೇಗೆ ಉಟ್ಬೇಕು ಅಂತಂದ್ರೆ ನಿಮ್ಮ ಪಾದ ಸೀರೆಯ ಅಡಿಯಲ್ಲಿ ಕಾಣಬಾರ್ದು. ಇದು ಹೈಟ್ ಕಡಿಮೆ ಇದೆ, ಪ್ಲಸ್ ಇವ್ರ ಹೈಟ್ ಜಾಸ್ತಿ ಇದೆ, ಸೊ ಹಿಂಗಾಗಿ ಕಾಣಿಸುತ್ತೆ. ಸೊ ಆಮೇಲೆ ಈ ಬೆರಳನ್ನ ಇಲ್ಲಿ ಬಿಟ್ಟರೆ ಇದು ಇಂಡಿಯನ್ ಸಾರಿ ರೆಡಿ. ಆಮೇಲೆ ಇದು ನಿಮಗೆ ಉಗುರಲ್ಲಿ ಕೀಳಬೇಕು, ಇಲ್ಲಾಂದ್ರೆ ಸ್ಟ್ರೈಟಿಂಗ್ ಮಷಿನ್ ಸ್ಟ್ರೈಟ್ ಮಾಡಿ ಎರಡರಲ್ಲಿ ಒಂದು ಕವರ್ ಆಗುತ್ತೆ. ಓಕೆ, ಸೊ ಇದು ಇಂಡಿಯನ್ ಸಾರಿ. ನಾರ್ಮಲ್ ಆಗಿ ಬರುತ್ತೆ. ಏನಂತ ಕೊಡ್ರಿ ಕೊಡ್ರಿ, ಹಿಂದೆ ಮುಂದೆ ಹಿಂಗೆ ತಿರುಗಿ ಮಾಡಿ.
ಎಲ್ಲರೂ
ಹೌದು.
ಸುಮ್ಮನೆ
ಇದು
ಜಾಸ್ತಿ ಎಲ್ಲೆಲ್ಲಿ ಏನೇನು ಹಾಕಿದ್ರು.
ಸರಿ ಆತಾ?
ಇನ್ನೊಂದು ಪಿನ್ ಇದೆ.
ಅವರು ವಿಡಿಯೋ ಮಾಡ್ತಾ ಇದ್ದಾರೆ.
ಯಾರಾದ್ರೂ ಒಬ್ರು ವಿಡಿಯೋ ಮಾಡ್ಕೊಳ್ರಿ, ಎಲ್ಲ ಗ್ರೂಪಲ್ಲಿ ಬಿಟ್ರೆ ಎಲ್ಲರಿಗೂ ಸಿಗುತ್ತೆ. ಅಷ್ಟು ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆನೇ ಇಲ್ಲ, ನೋಡ್ಕೊಳ್ರಿ ಫಸ್ಟ್.
ಅವರು ಹಂಗೆ ಅಂದಿದ್ದಾರೆ ಈಗ, ಅದಕ್ಕೆ ಈ ಕಡೆ ಬಂದೆ ನಾವು. ಮತ್ತು ನೀನೇನೋ ಆಯ್ತು ಅಂದಲ್ಲ, ಅದಕ್ಕೆ.
ಯೂಟ್ಯೂಬ್ ಅಕ್ಕ.
ಇದು ಚೆನ್ನಾಗಿ ಬರ್ಬೇಕು, ಹಿಂಗೆ ಫ್ಲವರ್ ಗತೆ ಬರುತ್ತೆ. ಸೊ ರೋಸ್ ಪೆಟಲ್ ಸ್ಯಾರಿ ಅಂತ ಕರಿತೀವಿ. ರೋಸ್ ಪೆಟಲ್ ರೋಸ್ ಗತೆ ಇದು ಬರುತ್ತೆ. ಜಾರ್ಜೆಟ್ ಸೀರೆ ಅಂತಾರೆ ಗೊತ್ತಾ, ತುಂಬಾ ಸಾಫ್ಟ್ ಇರುತ್ತೆ. ಆ ಥರದ್ದಿದ್ರೆ ಇದು ಫ್ಲವರ್ ನೀಟಾಗಿ ಬರುತ್ತೆ. ಇದು ಸ್ವಲ್ಪ ಇದು ಆಯ್ತು.
ಆ ಸೀರೆ ಒಂದು ಯಾವುದೋ ಗ್ರೀನ್ ಕಲರ್ ಐತಲ್ಲ.
ಹಾ, ಅದಕ್ಕಿಂತ ಇನ್ನು ಸಾಫ್ಟ್ ಒಂಥರ ಇದು ಬರುತ್ತೆ, ಚೆನ್ನಾಗಿ ಬರುತ್ತೆ, ಹೋಗುತ್ತೆ ರೌಂಡ್. ರೋಸ್ ಪೆಟಲ್ ಸ್ಯಾರಿ
ರೋಸ್ ಪೆಟಲ್ ಇಲ್ಲ.
ಉಟ್ಕೊಂಡಿದ್ರೆ ಯಾವಾಗ ಯಾರಾದ್ರೂ? ನೆಕ್ಸ್ಟ್.
ಹಾಗೆ ಹಂಗೆ.
ಇಲ್ಲಿ ತನಕ ಗೊತ್ತಾಯ್ತು? ಕೈಯಲ್ಲಿ ಮಾಡಿ. ಈ ಪದರನ್ನ ನಾರ್ಮಲ್ ಆಗಿ ತಗೊಂಡು ಇಲ್ಲಿ ಹಾಕಿ ಇಲ್ಲಿ ಹಿಂದೆ ತಗೊಳ್ಳಿ. ಒಂದು ಪಿನ್ ಕೊಡ್ರಿ. ಇನ್ನೊಂದು ಪಿನ್ ಬೇಕು. ಜಾಕೆಟ್ ಸ್ಯಾರಿ.
ಜಾಕೆಟ್ಸ್.
ಬಾ ಇದು ಪ್ಲೇನ್ ಕಲರ್ ಸೀರೆ ಇದು ಬಾರ್ಡರ್ ಇದು ಏನು ಬಾರ್ಡರ್ ಎಂಬ್ರಾಯ್ಡ್ರಿ ಅದೆಲ್ಲ ಬಂದಿರುತ್ತಲ್ಲ, ಆ ಥರದ್ದಿದ್ರೆ ಚೆನ್ನಾಗಿ ಬರುತ್ತೆ.
ಹಿಂದೊಳ್ಳಿ ಹಿಂದೊಳಕ್ಕ ಹಿಂದೊಳ.
ಕೇಳಿದ್ರೆ ತಪ್ಪಿಲ್ಲ ಅವರು.
ಹಿಂತಿರುಗಕ್ಕ.
ಜಾಕೆಟ್ ಸ್ಯಾರಿ ಇದು ಮೇಂಟೆನೆನ್ಸ್ ಫ್ರೀ ಸ್ಯಾರಿ. ಅಂದ್ರೆ ಯಾರಿಗೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಸೀರೆ ಗೊತ್ತಿರೋದಿಲ್ಲಲ್ಲ ಅವ್ರಿಗೆ ಈ ತರ ಉಡ್ಸ್ಕಳ್ಸ್ಬೋದು. ಸೀರೆ ಉಟ್ಕೊಂಡು ಮೇಂಟೈನ್ ಫ್ಯಾಷನ್.
ನಾವು ಫೋಟೋ.
ಮತ್ತೆ ಯಾವ ಥರ ಸರಿ ಮೇಗಿನ ತಳಿ ತಂದು ಕೊಡಲ್ಲ ಅವ್ರು. ಇದೇನಿದೆಲ್ಲ ಈ ಪೋರ್ಷನ್ ಅನ್ನ ಇಲ್ಲಿ ಹೀಗೆ ಮಾಡಿ ಹಿಡಿಬೇಕು.
ಸರಿ ನಮಗಿದ್ರ ಮತ್ತೆ.
ಶೇಪ್ ಬಂತು, ಬ್ಲೌಸ್ ಶೇಪ್ ದುಪ್ಪಟ್ಟ ಕೊಡು.
ಆ್ಯಕ್ಚುಲಿ ಕಸಿ ಇಲ್ಲ, ಬೆಲ್ಟ್ ಹಾಕ್ಬೇಕು. ಬೆಲ್ಟ್ ಯಾವುದೂ ಇಲ್ಲ ಪ್ಯಾಂಟಿಗೆ. ಬೆಲ್ಟ್ ಇದ್ರೆ ಎಲ್ಲ ಕಸಿ ಇದ್ರೆ ನೀಟಾಗಿ ಬಂದ್ಬಿಡುತ್ತೆ. ಫೋರ್ ಮೂರು ಸಿಕ್ಸ್ ಹಾಕಿ ಗೌನ್ ಸ್ಯಾರಿ, ಸೀರೆ ಎಲ್ಲ ಗೌನ್ಸ್. ಇದು ಒಳಗಡೆ can can ಹಾಕ್ಬೇಕು. Can can ಅಂದ್ರೆ ಗೊತ್ತಲ್ಲ?
ವೈಟ್.
ಯಾರಾದ್ರೂ ಒಬ್ರು ಬನ್ರಿ ಆ ಕಡೆ. ಹಿಂಗೆ ಉಬ್ಬಿಸ್ರಿ ಆ ಕಡೆ, ಆ ಕಡೆ ಹೋಗಿ. ಹಾ, ಹಿಂಗೆ ನಿಂತ್ಕೋಬೇಕು.
ಹ್ಮ್.
ಹಿಂಗೆ ಹಿಂಗೆ ಬರ್ಬೇಕು. ಒಳಗಡೆ can can ಹಾಕಿ ಹಿಂಗೆ ಹಿಂಗೆ ನಿಂತ್ಕೋಬೇಕು. ಒಳಗಡೆ can can ಹಾಕಿದ್ರೆ ಹಿಂಗೆ ಉಬ್ಬಿ ನಿಂತ್ಕೊಳ್ಳೋದು. ಅವಾಗ ಅದು ಗೌನ್ ಸ್ಟೈಲ್. ಬ್ಯಾಗ್ ಇದ್ರೆ ಬ್ಯಾಗ್ ಇಡ್ಬೋದಾಗಿತ್ತು ಒಳಗಡೆ ಅಂದ್ರೆ ಸರಿ.
ಎಂತಿರ ಎಂತಿರಿ ಚಂದಾಗೈತೆ ನೋಡಿ ಇದು.
ಆಯ್ತಾಯ್ತು, ಇದನ್ನ ಐದು ಪ್ರಾಕ್ಟೀಸ್ ಮಾಡ್ರಿ. ಮತ್ತೆ ನಾಳೆ ಹೇಳ್ಕೊಡ್ತೀನಿ. ಮ್ಯಾಗಿನ ಟಾಪ್ ಎತ್ತಿ
ಏನಾಗ್ಬಾರ್ದು.
ಎತ್ತಿ ಇಷ್ಟೇ ಎತ್ತಿ ಇಟ್ಕೊಳ್ಳಿ.
ಹೋಗಿದೆ.
ಚಿಕ್ಕ ಕೊಡಿ.
ಅಯ್ಯೋ, ಇದ ಕಚ್ಚಿ ಹಾಕೈತೆ, ಇದ ಕಚ್ಚಿ. ಏ, ಸೀದಾ ಬರಕತ್ತದ.
ಕೆಳಗೆ
ಈ ಕಚ್ಚಿ ಇದು.
ಪಿನ್ ಕೊಡಿ.
ಆ ಕಚ್ಚಿ ಕಚ್ಚಿ ಮಾತಾಡ. ಇದನ್ನ ಹೇಳಿ ಹೊಕ್ಕಿದ್ದೀನಿ. ಟಾಪ್ ಎತ್ಬೇಕು.
ಇಲ್ಲಿ ತನಕ ಗೊತ್ತಾಯ್ತಾ?
ಹಾಂ.
ಈಗ ಈ ಪದರನ್ನು ತಗೊಂಡು ಟರ್ನ್ ಹಾಕಿ. ಯುನೀಕ್ ಧೋತಿ ಸ್ಟೈಲ್. ಇದು ಚುಡಿದಾರ್ ಟಾಪ್ ಮೇಲೇನೆ ಉಟ್ಕೊಳ್ಳೋದು. ಲೈಟ್ ಕಲರ್ ಚುಡಿದಾರ್ ಟಾಪ್ ಇರಬೇಕು, ಡಾರ್ಕ್ ಕಲರ್ ಚೆಕ್ಸು ಅಥವಾ ಡಾರ್ಕ್ ಡಾರ್ಕ್ ಕಲರ್ ಸ್ಯಾರಿ ತಗೊಂಡು ಚುಡಿದಾರ್ ಟಾಪ್ ಮೇಲೇನೆ ಧೋತಿ ಸ್ಟೈಲಲ್ಲಿ ಉಟ್ಕೊಳ್ಳೋದು. ಟರ್ನ್ ಹಾಕಿ.
ಹ್ಞೂ.
ಕಾಲೇಜ್ ಇದರಲ್ಲಿ ಫ್ಯಾಷನ್ ಶೋ ಅದು ಇದು ಇದ್ದಾಗ ನೀಟಾಗಿಲ್ಲ. ಅರ್ಥ ಆಯ್ತು ಸ್ಟೆಪ್ಸ್?
ಹಾಂ.
ನೆಕ್ಸ್ಟ್ ಮತ್ತೆ ಇನ್ನೊಂದು.
ಹ್ಞೂ, ಮತ್ತೆ ಜಗ್ಬೇಕಲ್ಲ.
ಆಮೇಲೆ ಸ್ಟ್ರೇಟ್ ಆಗಿರೋದನ್ನು ಮತ್ತೆ ಟ್ವಿಸ್ಟ್ ಮಾಡಿ. ಆಮೇಲೆ ಇದನ್ನು ಬಿಡಿಸು. ಮೂರು ಜಾಸ್ತಿ ಬೇಕು ಅಂದ್ರೆ ಐದು ಮಾಡ್ಕೋಬೋದು, ಅಂದ್ರೆ ದೊಡ್ಡ ಫ್ಲವರ್ ಬರುತ್ತೆ. I think ಇಷ್ಟು ಸಫಿಷಿಯೆಂಟ್ ಇದೆ. ಹ್ಮ್, ಇಷ್ಟು. ಆ ಜಾರ್ಜೆಟ್ ಸೀರೆ ಇದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಪ್ಲೇನ್ ಸ್ಯಾರಿ ಇರುತ್ತಲ್ಲ, ಆ ಥರ.
ಈ ಕಡೆ ಹೊಳ್ರಿ, ಒಂದು ಫೋಟೋ ಹೊಡಿತಾರೆ.
ಫ್ಯಾನ್ ಹಾಕ್ರಪ್ಪ.
ಕ್ಲೋಸ್ ಕೊಡ್ರಿ. ಅಲ್ಲಾಗ ಯೂಟ್ಯೂಬ್ದಾಗ ಅದ್ನ.
ಇದನ್ನ ಬಿಡಿಸಬಾರ್ದು. ಸೆರಗತೆ ಫುಲ್ ಇಲ್ಲಿಂದ ಮತ್ತೆ ಇಂಡಿಯನ್ ಸೆರಗತೆ ತಗೋಬಾರ್ದು. ಅದು ಪಟ್ಟಿನೇ ಬರ್ಬೇಕು ಅದು ಕೆಳಗಡೆ ಫುಲ್.
ಅಯ್ಯೋ, ನೋಡಿ.
ಮತ್ತೆ ಅದನ್ನ ಅಲ್ಲಿ ಪಿನ್ ತೆಗೆದು ಬಿಡಿಸಿ ಬಿಡಿಸಿದಿರಾ ನೀವು, ಇದೇ ಫಿನಿಶಿಂಗ್ ಬರಬೇಕು.
Dhoti, jacket, Indian gown.
Gown saree. Jacket saree. Evening dhoti style.
Indian sari. ಇವತ್ತಿನ ಕ್ಲಾಸಲ್ಲಿ ನಮ್ಮ ಕವಿತಾ ಮೇಡಮ್ ಅವರು ನಮಗೆ ಐದು ಥರದ ಸಾರಿನ ವೇರ್ ಮಾಡೋದನ್ನು ಹೇಳಿಕೊಟ್ರು. ತುಂಬ ಖುಷಿಯಾಗಿ ಅವ್ರ ಜೊತೆಗೆ ನಾವು ಇದನ್ನೆಲ್ಲ ಕಲ್ತ್ವಿ. ನಾವು ಕೂಡ ಎಲ್ಲರೂ ಇಲ್ಲಿ ಒಂದೊಂದು ವಿಧದ ಸೀರೆನ ಉಡೋದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಇದೇ ರೀತಿಯಾಗಿರ್ತವೆ ಕ್ಲಾಸು. ಅವರು ಕಂಟಿನ್ಯೂ ಆಗಿ ತಿಳಿಸ್ಕೊಟ್ಟ ಮೇಲೆ ನಾವು ಹಾಫ್ ಡೇ ಅದನ್ನು ಪ್ರಾಕ್ಟೀಸ್ ಮಾಡ್ತೀವಿ. ತುಂಬ ಈಸಿಯಾಗಿ, ತುಂಬ ಬೇಗ ಇಲ್ಲಿ ನಾವು ಕಲಿತೀವಿ ಅನ್ನೋ ಕಾನ್ಫಿಡೆನ್ಸ್ ನನಗೆ ಬಂತು ಇವತ್ತು. ಯಾಕಂದರೆ ನಮ್ಮ ಮೇಡಮ್ ತುಂಬ ಚೆನ್ನಾಗಿ ಸರಳವಾಗಿ ಎಲ್ರಿಗೂ ಅರ್ಥ ಆಗೋ ರೀತಿಯಲ್ಲಿ ಕ್ಲಾಸ್ಗಳನ್ನು ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಗೌನ್ ಸೀರೆನ ಹಾಕಿದ್ದೇವೆ, ತುಂಬ ಚೆನ್ನಾಗಿ ಬಂತು. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you for watching. ಮತ್ತೆ ಸಿಗೋಣ ನಾಳಿನ ಒಂದು ಹೊಸ ವಿಡಿಯೋದಲ್ಲಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.